KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ನಮ್ಮ ಹೆಸರು ಆಂಜನಪ್ಪ ಅಂತ, ಬಸವಾಪಟ್ಟಣ ಗ್ರಾಮಸ್ಥರು ನಾವು. ನಮ್ಮ ಶಿಡ್ಲಘಟ್ಟ ತಾಲೂಕಿಗೆ ಇವತ್ತು ಕರ್ನಾಟಕ ಕೈಗಾರಿಕಾ ಪ್ರದೇಶ ಬಂದಿರೋದು ನಮಗೆ ಎಲ್ಲ ಸಂತೋಷ ಸುದ್ದಿ. ಅದರಿಂದ ಮುಂದಿನ ನಮ್ಮ ಪೀಳಿಗೆಗೆ ಕೆಲವು ಸಮಸ್ಯೆಗಳೆಲ್ಲ ನಿವಾರಣೆ ಆಗುತ್ತೆ ಅಂತ ನಮ್ಮ ಭರವಸೆ ಇದೆ. ಈ ನಮ್ಮ ಗ್ರಾಮದಲ್ಲಿ ಸುಮಾರು ಜನ ವಿದ್ಯಾವಂತ ಯುವಕರು ವಿದ್ಯಾಭ್ಯಾಸ ಮಾಡಿ, ಹೆಚ್ಚಿನ ವಿದ್ಯಾಭ್ಯಾಸಗಳು ಮಾಡಿ ಇವತ್ತು ಉದ್ಯೋಗ ಇಲ್ಲದೆ ಉದ್ಯೋಗ ಅರಸ್ಕೊಂಡು ನರಸಾಪುರ ಆಗ್ಬೋದು, ಇಲ್ಲ ವೇಮಗಲ್ಲು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಎಲ್ಲ ವಲಸೆ ಹೋಗ್ತಾ ಇದ್ದಾರೆ. ಆ ಒಂದು ಸಮಸ್ಯೆ ಇವತ್ತು ನಿವಾರಣೆ ಆಗುತ್ತೆ ಅಂತ ಒಂದು ಭರವಸೆ ಇದೆ ನಮಗೆಲ್ಲ. ಈಗ ನಮಗೆ ಆ ಕಾಲದಲ್ಲಿ ವಿಶ್ವೇಶ್ವರಯ್ಯನವರು ಒಂದು ಮಾತು ಹೇಳಿದ್ದಾರೆ, ಕೈಗಾರಿಕಾಕರಣ ಆಗಲಿಲ್ಲ ಅಂದರೆ ದೇಶ ವಿನಾಶದತ್ತ ಹೋಗುತ್ತೆ ಅಂತ. ಯಾವುದೇ ಒಂದು ಅಭಿವೃದ್ಧಿಶೀಲ ರಾಷ್ಟ್ರ, ಅಭಿವೃದ್ಧಿಶೀಲ ತಾಲೂಕು ಆಗ್ಬೋದು, ಅಭಿವೃದ್ಧಿಶೀಲ ಜಿಲ್ಲೆ ಆಗ್ಬೋದು, ಅಭಿವೃದ್ಧಿಶೀಲ ರಾಜ್ಯ ಆಗ್ಬೋದು, ಯಾವುದೇ ಒಂದು ರಾಜ್ಯ ಆಗಲಿ ಒಂದು ತಾಲೂಕಾಗಲಿ ಮುಂದುವರಿಬೇಕು ಅಂದರೆ ನಮ್ಮ ಕೈಗಾರಿಕೆನೇ ಅತಿ ಮುಖ್ಯವಾಗಿರ್ತದೆ. ನಮ್ಮದು ಇಲ್ಲೆಲ್ಲ ಜಮೀನುಗಳಿದೆ, ಆದರೆ ನಾವು ಕೈಗಾರಿಕೆ ಆಗೋದಕ್ಕೆ ನಮ್ಮ ಒಪ್ಪಿಗೆ ಅಂತ ಹೇಳೋದಕ್ಕಿಂತ ಮುಂಚೆನೂ ಅವರು ಸರ್ಕಾರದಿಂದ ನಮ್ಗೆ ಏನು ಈಗ ಒಂದು ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹೆಚ್ಚಿಗೆ ಈಗ ಬೇರೆ ಕಡೆ ಏನು ಮಾಡಿದ್ದಾರೆ ಅದಕ್ಕಿಂತಲೂ ಹೆಚ್ಚಿಗೆ ಒಂದು 2 ಕೋಟಿ 2.5 ಕೋಟಿ ಮಾಡಿ ನಮಗೆ ಕೊಡಂಗಿದ್ರೆ ಸಂಪೂರ್ಣವಾಗಿ ನಮ್ಮ ಬೆಂಬಲ ಕೈಗಾರಿಕಾ ಸ್ಥಾಪನೆಗೆ ನಮ್ಮದು ಬೆಂಬಲ ಇರ್ತದೆ. ಇಷ್ಟು ಹೇಳಕ್ಕೆ ನಾವು ಇಷ್ಟಪಡ್ತೀವಿ ಸರ್.
ಇಷ್ಟಪಡ್ತಾ ಇದ್ದೀವಿ. ಫಸ್ಟು ಅವ್ರಿಗೆ ನಾವು ಸ್ವಾಗತ ಕೋರ್ತಾ ಇದ್ದೀವಿ. ಆ ಕೈಗಾರಿಕೆ ಅಭಿವೃದ್ಧಿ ನಮ್ಮ ಪ್ರದೇಶದಲ್ಲಿ ಆಗ್ತಾ ಇದೆ ಅಂತ ನಮ್ಮ ಶಾಸಕರು, ನಮ್ಮ ತಾಲೂಕಿನ ಶಾಸಕರು ರವಿ ಅಣ್ಣವರು ಮತ್ತು ಉಸ್ತುವಾರಿ ಸಚಿವರು ಸುಧಾಕರ್ ಅಣ್ಣವರು ಇರ್ಬೋದು, ಅವರೆಲ್ಲ ಮುಂದಿನ ಪೀಳಿಗೆಗೆ ಉಪಯೋಗ ಆಗಲಿ, ನಿರುದ್ಯೋಗ ಸಮಸ್ಯೆ ಬಗೆಹರಿಲಿ. ಇವತ್ತು ಎಲ್ಲೋ ವಿದ್ಯಾರ್ಥಿಗಳು ಎಲ್ಲೋ ಹೋಗಿ ಕೆಲಸ ಮಾಡೋದು ಬೇಡ, ಊರ ಪಕ್ಕದಲ್ಲಿ ಇದಾಗಲಿ, ಊರ ಅಭಿವೃದ್ಧಿ ಆಗಲಿ, ಶಿಡ್ಲಘಟ್ಟ ತಾಲೂಕು ಅಭಿವೃದ್ಧಿ ಆಗಲಿ ಅಂತ ಹೇಳ್ಬಿಟ್ಟು ಕರೆಸಿರೋದಕ್ಕೋಸ್ಕರ ಅವ್ರು ಮಾಡಿರೋದಕ್ಕೆ ನಮಗೆ ಹೃತ್ಪೂರ್ವಕ ಅವ್ರಿಗೆ ಧನ್ಯವಾದಗಳು ಹೇಳ್ತೀವಿ. ಸಂಪೂರ್ಣ ಬೆಂಬಲ ಇದೆ. ಆದರೆ ಕೆಲವೊಂದು ನಿರ್ಬಂಧಗಳಿದೆ. ಕಾರಣ ಏನಂದರೆ, ಈಗ ಇದು ನಮ್ಮದು ಫಲವತ್ತಾದ ಭೂಮಿ ಅಂತ ಹೇಳ್ತಾ ಇದ್ದಾರೆ. ಫಲವತ್ತಾದ ಭೂಮಿಗೆ ಮತ್ತು ಕೈಗಾರಿಕೆ ಈ ಕಡೆ ಮಸ್ತನಹಳ್ಳಿ ಮತ್ತು ದೇವನಹಳ್ಳಿ 30 ಕಿಲೋಮೀಟ್ರ್ ಇರೋದ್ರಿಂದ ನಮಗೆ ಅತಿ ಹೆಚ್ಚು ಏನು 2.5 ಕೋಟಿಯಿಂದ 3 ಕೋಟಿವರೆಗೂ ನಮ್ಗೆ ಹಣ ಬೇಕು ಅಂತ ನಾವು ಇದು ಮಾಡ್ತಾ ಇದ್ದೀವಿ. ಮಾಡಿ ನಮಗೆ ನಿರುದ್ಯೋಗ ಸಮಸ್ಯೆ ಬಗೆಹರಿಬೇಕಂತೇಳಿ ಅದ್ರ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಮ್ಮ ಹೆಸರು ಕೇಶವ ಅಂತ, ನಾವು ಬಸವಾಪಟ್ಟಣ ಗ್ರಾಮಸ್ಥರು. ಈಗ ಏನು ಇದಾಗಿದೆ ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ಕೈಗಾರಿಕಾ ಪ್ರದೇಶ ಅನ್ನೋದು ಏನು ಇದು ಮಾಡಿದ್ದಾರೆ, ನಮ್ಮೆಲ್ಲರಿಗೂ ತುಂಬ ಸಂತೋಷವಾದ ವಿಷಯ ಇದು. ಯಾಕಂದರೆ ನಾವು ಎಜುಕೇಟೆಡ್ ಆಗಿ ನಾವು ಬೇರೆ ಕಡೆ ಒಂದು 60 ಕಿಲೋಮೀಟ್ರ್ ದೂರ ಹೋಗಿ ಕೆಲಸ ಮಾಡಿಕೊಂಡು ನೈಟ್ ಮನೆಗೆ ಬರ್ತಿರೋ ಇಲ್ವೋ ಅನ್ನೋ ಒಂದು ಇದ್ರ ಮೇಲೆ ಹೋಗ್ತಾ ಇದ್ದೀರಿ. ನಮಗೀಗ ಇಲ್ಲಿ ಕೈಗಾರಿಕಾ ಪ್ರದೇಶ ಆದರೆ ನಮಗೂ ಒಳ್ಳೆಯದಾಗುತ್ತೆ ಮತ್ತು ಮುಂದಿನ ಪೀಳಿಗೆಗೂ ಒಳ್ಳೆಯದಾಗುತ್ತೆ. ಇದರಿಂದ ನಮ್ಗೆ ಯಾವುದೇ ಥರದ ಅಭ್ಯಂತರ ಇಲ್ಲ ಅಂತೇಳಿ ನಾವು ಹೇಳಕ್ಕೆ ಇಷ್ಟಪಡ್ತೀರಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಬಂದ್ಬಿಟ್ಟು ಮಲ್ಲಿಕಾರ್ಜುನ, ಬಸವಪಟ್ಟಣ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ.
ಮೊದಲನೇದಾಗಿ ನಾನು ಈ ನಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಕೈಗಾರಿಕಾ ಅಭಿವೃದ್ಧಿ ಅವರಿಗೆ ವಂದನೆಗಳನ್ನು ತಿಳಿಸ್ತೀನಿ. ಯಾಕಂದರೆ ನೂರಾರು ವರ್ಷಗಳಿಂದ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸವನ್ನು ಪಡ್ಕೊಂಡು ಎಲ್ಲೋ ಸುಮಾರು ಕಿಲೋಮೀಟರ್ಗಳಷ್ಟು ಹೋಗಿ ದುಡಿಯೋದಕ್ಕಾಗಲ್ಲ. ಮನೆಯಲ್ಲಿ ವ್ಯವಸಾಯ ಮಾಡೋಕ್ಕಂತೂ ನಮ್ಮ ಕಡೆ ನೀರು ಸಿಗೋದು ಕಷ್ಟ ತುಂಬ. ಯಾಕಂದರೆ ಸುಮಾರು ಲಕ್ಷಗಳ ಒಂದು ವೆಚ್ಚ ಬಳಸ್ಕೊಂಡು ಆ ಭೂಮಿಯಲ್ಲಿ ಬೆಳೆ ಬೆಳೆಯೋದಕ್ಕೂ ನಮ್ಮ ಬಡ ರೈತರಿಗೆ ಅದಂತೂ ಕಷ್ಟ ಸಾಧ್ಯನೇ ಬಿಡಿ ಅದು ಹೇಳೋದಕ್ಕೆ ಈಗ. ಆದ್ದರಿಂದ ಈ ಕಡೆ ಈ ಕ್ಷೇತ್ರ ಕಡೆ ನಮ್ಮ ಕಡೆ ಕೈಗಾರಿಕಾ ಅಭಿವೃದ್ಧಿ ಆದರೆ ತುಂಬ ಜನರಿಗೆ ಉಪಯೋಗ ಆಗುತ್ತೆ ಅಂತ ಹೇಳ್ಬಿಟ್ಟು ನನಗೆ ಭಾವನೆ. ಎಲ್ಲರಿಗೂ ಒಳ್ಳೆಯದಾಗುತ್ತೆ ಮುಂದೆ ಮುಂದಿನ ಪೀಳಿಗೆಗಳಿಗೆ ಮತ್ತು ಎಲ್ಲ ಕ್ಷೇತ್ರಗಳಿಗೆ ಒಂದು ಅಭಿವೃದ್ಧಿ ಫಲಕವನ್ನು ಸೂಚಿಸೋದಕ್ಕೆ ಈ ಒಂದು KIBD ಅವ್ರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತಾ, ಏನಂದರೆ ನಮ್ಮ ಈ ಸುತ್ತಮುತ್ತ ಪ್ರದೇಶಗಳಾದಂತಹ ಈ ದೇವನಹಳ್ಳಿ ಆಗಿರ್ಬೋದು, ಕೋಲಾರ ಆಗಿರ್ಬೋದು, ಎಲ್ಲ ನೋಡಿಕೊಂಡ್ರೆ ತುಂಬ ಅಭಿವೃದ್ಧಿ ಒಂದು ಪ್ರದೇಶಗಳಂದೇ ನೋಡ್ಬೋದು. ಶಿಡ್ಲಘಟ್ಟ ಈ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ನೋಡಿದ್ರೆ ಶಿಡ್ಲಘಟ್ಟನೇ ಅಭಿವೃದ್ಧಿ ಹೊಂದಿಲ್ಲ. ಯಾಕಂದರೆ ಕೈಗಾರಿಕೆಗಳು ಬಂದಿಲ್ಲ. ಕೈಗಾರಿಕರಣ ಬಂದಿದ್ರೆ ಮೊದಲೇ ಮುಂಚೆನೇ ನಾವು ಇಂಪ್ರೂವ್ ಆಗಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸವನ್ನು ಇನ್ನೂ ಮುಂಚಿತವಾಗಿ ಕೊಡಬೇಕು, ಅವ್ರಿಗೆ ಉತ್ತಮ ಭವಿಷ್ಯವನ್ನು ರೂಪಿಸ್ಕೊಳ್ಳೋದಕ್ಕೆ ಅದು ಸಹಾಯ ಆಗ್ತಾ ಇತ್ತು. ಆದ್ದರಿಂದ ಕೈಗಾರಿಕಾ ಬಂದಿರೋದು ತುಂಬ ಸಂತೋಷ ವಿಷಯ. ಇನ್ನೊಂದು ಏನಂದರೆ ತುಂಬ ಇದು ಜಮೀನುಗಳೆಲ್ಲ ಕೊಟ್ಬಿಟ್ಟು ಇದು ಹಾಳು ಮಾಡ್ಕೊಳ್ಳೋಂತಹ ಪರಿಸ್ಥಿತಿ ಏನೂ ಇಲ್ಲ. ಅವ್ರಿಗೆ ಉತ್ತಮವಾದ ಬೆಲೆ ಕೊಟ್ಟು ಅವ್ರಿಗೆ ರೈತರಿಗೆ ಅವರ ಜೀವನಕ್ಕೆ ರೂಪಿಸಿಕೊಳ್ಳುವಂತಹ ಸಾಮರ್ಥ್ಯವನ್ನು ಕೊಡಬೇಕಾಗಿ ಕೈಗಾರಿಕಾ ಅಭಿವೃದ್ಧಿ ಅವರಿಗೆ ವಿನಂತಿಸಿಕೊಳ್ತೇನೆ. ಧನ್ಯವಾದಗಳು.
ಸರ್, PSL ಕಂಪ್ನಿಗೆ ಕಳೆದ 15 ವರ್ಷಗಳ ಹಿಂದೆಗಡೆ ಒಂದು ಕಂಪ್ನಿ ಬರುತ್ತೆ. ಆ ಕಂಪ್ನಿ ಬಂದಾಗ ಒಂದು ಫೋರ್ಜರಿ ಸಹಿಗಳು ಮಾಡಿ ಅವ್ರಿಗೆ ಕಂಪ್ನಿಯವ್ರು ಕೊಟ್ಟಿರ್ತೀರಿ ಅಂತ ಹೇಳ್ಬಿಟ್ಟು ಒಂದು ಆರೋಪ ಮಾಡ್ತಾರೆ. ಯಾರು ಫೋರ್ಜರಿ ಸಹಿಗಳು ಮಾಡಿರ್ತಾರೆ? ತಮ್ಮ ಗಮನಕ್ಕೆ ಏನಾದರೂ ಇದೆಯಾ?
ಮೊನ್ನೆ ನಾವು KDB ಅವ್ರಿಗೆ, ಮಾನ್ಯ KDB ಅವ್ರಿಗೆ ನಾವು ಕೊಟ್ಟಾಗ ನೋಡಿ, ಇದರಲ್ಲೆಲ್ಲ ಸಿಗ್ನೇಚರ್ಸ್ ಇದೆ, ಒಂದು ಫೋರ್ಜರಿ ಇಲ್ಲ ಯಾವುದೂ. KDB ಅವ್ರಿಗೆ ಎಲ್ಲ ರೈತರೇ ಮಾಡಿಕೊಟ್ಟಿರೋದು. ಇಷ್ಟು ಜನ ರೈತರೆಲ್ಲ ಇಲ್ಲಿ ಸೇರಿದ್ದಾರೆ ಅಂದರೆ ಫೋರ್ಜರಿಯಲ್ಲಿ ಬರುತ್ತೆ.
ಜಮೀನೇ ಇಲ್ದಿರೋ ಅಂಥ ರೈತರನ್ನ ಇವ್ರು ಕರ್ಕೊಂಡು ಹೋಗ್ಬಿಟ್ಟು ಫೋರ್ಜರಿ ಸಹಿಗಳು ಮಾಡಿ ಕೊಟ್ಟಿರ್ತಾರೆ ಅಂತೇಳಿ ಆರೋಪ.
ಖಾತೆ ನಂಬರ್ ಹಾಕಿದ್ದೀವಿ, ಮೊಬೈಲ್ ನಂಬರ್ ಹಾಕಿದ್ದೀವಿ, ಪಾಣಿ ನಂಬರ್ ಹಾಕಿದ್ದೀವಿ. ಅದರಲ್ಲಿ ಎಲ್ಲ ಅವರವರೇ ಖಾತೆದಾರರಿಗೆ ಸಿಗ್ನೇಚರ್ ಮಾಡಿಕೊಟ್ಟಿದ್ದಾರೆ. ನಮ್ಮ ಹತ್ರ ಪ್ರೂಫ್ ಇದೆ.
ಮತ್ತು ಈಗ KDB ಬರಬೇಕು, ಇಲ್ಲಿ ಸ್ಥಾಪನೆ ಆದರೆ ಉದ್ಯೋಗಗಳು ಸೃಷ್ಟಿಯಾಗುತ್ತೆ ಅನ್ನೋ ಎಲ್ಲರೂ ನಕಲಿ ರೈತರು, ಇವ್ರಿಗೆ ಜಮೀನೇ ಇಲ್ಲ, ಇರೋ ಅಂಥ 1 ಎಕರೆ ಅದರಲ್ಲಿ KDB ಅವ್ರಿಗೆ ಶಾಮೀಲಾಗಿ ಕಮಿಷನ್ಗೆ ಆಸೆಪಟ್ಟು ಇವ್ರು ಈ ಥರ ಒಂದು ನಾಟಕ ಆಡ್ತಾ ಇದ್ದಾರೆ, ನಕಲಿ ರೈತರು ಅಂತ ಹೇಳ್ತಾ ಇದ್ದಾರೆ. ಅದ್ರ ಪರವಾಗಿ ತಾವೇನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಅದೆಲ್ಲ ಸುಳ್ಳು ಸುದ್ದಿ ಸರ್. ಈಗ ಕೆಲವರು ಯಾರೋ ನಾಯಕರಾಗಬೇಕು ಅಂದ್ಬಿಟ್ಟು ಮಾಧ್ಯಮದವ್ರನ್ನ ಬಳಸ್ಕೊಂಡು ಆ ಥರ ಮಾಡಬೇಕು ಅಂತೇಳಿ ಅವ್ರಿಗೆ ಲೀಡರ್ ಆಗಬೇಕು ಅಂತ ನೋಡ್ತಾ ಇರೋರು ಅಷ್ಟೇ. ಇಲ್ಲಿ ಸೇರಿರೋರು ಯಾರೂ ಜಮೀನು ಇಲ್ದಿರೋರು ಯಾರೂ ಇಲ್ಲ.
ಆ ಮುಕ್ಕಾಲು ಭಾಗ ಈಗ ಅಲ್ಲಿ ನಮ್ಮದು 22ನೇ ಬ್ಲಾಕಲ್ಲಿ ಆಗ್ಬೋದು, ಕುಲ್ಮೆ ಹೊಸ 41ನೇ ಬ್ಲಾಕಲ್ಲಿ ಆಗ್ಬೋದು, 26ನೇ ಬ್ಲಾಕಲ್ಲಿ ಆಗ್ಬೋದು, ಹೆಚ್ಚಾಗಿ ಈ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವ್ರಿಗೆ ಅಲ್ಲಿ ಜಮೀನು ಮಂಜೂರಾಗಿರುತ್ತೆ ದರಖಾಸ್ತಲ್ಲಿ. ಎಲ್ಲ ಅವ್ರದ್ದೇ ಹೆಚ್ಚಾಗಿ ಹೋಗ್ತಾರೆ ಜಮೀನು. ಎಲ್ಲ ರೈತರು ಇಲ್ಲೇ ಇದ್ದಾರೆ. ನಾವು ನಮ್ಮ ಕಡೆಯಿಂದ ಮಾಡಿರೋ ಸಿಗ್ನೇಚರಲ್ಲಿ ಯಾವ್ದಾದ್ರು ಫೋರ್ಜರಿಯನ್ನು ನೋಡಿಸ್ಬಿಟ್ರೆ ನಾವು ಅದಕ್ಕೆ ಏನು ಬೇಕೋ ನಾವು ಅದು ಪ್ರೂಫ್ ಮಾಡಿ ತೋರಿಸ್ತೀವಿ ಸರ್. ಪ್ರತಿಯೊಂದು ದಾಖಲೆ ಇದೆ ನಮ್ಮ ಹತ್ರ. ಪ್ರತಿಯೊಬ್ಬರು ಮೊಬೈಲ್ ನಂಬರ್ ಸಮೇತ ಕೊಟ್ಟಿದ್ದೀವಿ. ಅವ್ರು KDB ಕಡೆಯಿಂದ ಫೋನ್ ಮಾಡಿಸ್ಲಿ, ಅದನ್ನು ವಿಚಾರಣೆ ಮಾಡಲಿ. ಆಗ ಸತ್ಯಾಂಶ ತಿಳ್ಕೊಂಡು ಮಾತಾಡಬೇಕು. ಸತ್ಯಾಂಶ ಇಲ್ಲದೆ ಆ ಥರ ಹೇಳ್ಕೊಬಾರ್ದು, ತಪ್ಪು ಹೇಳಿಕೆ ಕೊಡಬಾರ್ದು.
ಮಾನ್ಯ ಸಚಿವರಾದಂಥ, ಉಸ್ತುವಾರಿ ಸಚಿವರಾದಂಥ MC Sudhakar ಅವರು ರೈತರ ಹಿತರಕ್ಷಣೆಗಾಗಿ ಕರೆದು ರೈತರ ಅಹವಾಲನ್ನು ಸ್ವೀಕರಿಸಿರ್ತಾರೆ. ಅದಕ್ಕೇನಾದರೂ ತಮ್ಮನ್ನು ಕರೆದಿದ್ರಾ?
ಇಲ್ಲ, ನಮ್ಮ ಗಮನಕ್ಕೆ ಏನಾದ್ರು ಬಂದಿರಲಿಲ್ಲ. ನಿನ್ನೆ ಮಾಧ್ಯಮದಲ್ಲಿ ಬಂದಾಗ ಮಾತ್ರ ನಾವು ಅದ್ರ ವಿಚಾರ ತಿಳ್ಕೊಂಡಿದ್ದು. ಅದು ಯಾರೋ ಕೆಲವರು ರೈತ ಸಂಘದವರು ಅವರು ಇವರು ಹೋಗಿ ಈ ಥರ ಅನಾನುಕೂಲ ಆಗುತ್ತೆ ಅಂತ ಏನು ಅವ್ರ ಬೇಡಿಕೆ ಇದೆ ಹೇಳಿದ್ದಾರೆ. ಒಂದು, ನಾವು ವ್ಯವಸಾಯ ಯೋಗ್ಯವಾದ ಜಮೀನು ಬಲವಂತವಾಗಿ ಕಿತ್ಕೊಳ್ಳಿ ಅಂತ ಹೇಳೋದಕ್ಕೆ ನಮ್ಗೆ ಬರೋದಿಲ್ಲ. ಬರಡು ಭೂಮಿ ಏನಿದೆ, ಸರ್ಕಾರಿ ಜಾಗಗಳೇನಿದೆ, ಖರಾಬುಗಳೇನಿದೆ, ಅದನ್ನು ಮಾಡಿ ನಮಗೆ ಕೈಗಾರಿಕೆ ಮಾಡಿಕೊಡೋದ್ರಲ್ಲಿ ನಮ್ಗೆ ಸಂಪೂರ್ಣವಾಗಿ ನಮ್ಗೆ ಒಪ್ಪಿಗೆ ಇದೆ.
ಸರ್, ಇನ್ನೊಂದು ಕೆಲವು ರೈತರು ಹೇಳ್ತಾರೆ, ನಮ್ಮ ಪೂರ್ವಜರನ್ನು ನಮ್ಮ ಜಮೀನುಗಳಲ್ಲಿ ನಾವು ಅಂತ್ಯ ಸಂಸ್ಕಾರಗಳು ಮಾಡಿರ್ತೇವೆ, ಈಗ ಏಕಾಏಕಿ ಅವರು ರಿಸರ್ವ್ ಮಾಡಲ್ಲ, ಇದು ಇಲ್ಲಿ ಅಂತ್ಯ ಸಂಸ್ಕಾರ ಮಾಡಿರೋದಕ್ಕೆ ನಾವು ಬಿಡೋಕ್ಕಾಗಲ್ಲ, ಕಂಪ್ಲೀಟ್ ಎಲ್ಲ ಹೋಗುತ್ತೆ ಅಂತ ಹೇಳಿದಾಗ ತಮ್ಮ ಪೂರ್ವಜರು ನಿಮಗೆ ಬಿಟ್ಟಂಥ ಜಮೀನು ಅದು ಮತ್ತೆ ನಿಮಗೆ ಸಿಗಲ್ವಲ್ಲ, ಅದ್ರ ಬಗ್ಗೆ ತಮ್ಮ ನಿಲುವೇನು ಸರ್?
ಪೂರ್ವಜರನ್ನ ಜಮೀನಲ್ಲಿ ಹಾಕೊಬೇಕಂತೇನಿಲ್ಲ ಸರ್. ಸರ್ಕಾರದಿಂದ ಸರ್ಕಾರಿ ಸ್ಮಶಾನ ಅಂತ ಕೊಟ್ಟಿದ್ದಾರೆ, ಪ್ರತಿ ಹಳ್ಳಿಗೂ ಕೊಟ್ಟಿದ್ದಾರೆ. ಅದಕ್ಕೇನು ಬೇಕೋ ಸವಲತ್ತುಗಳು ಕೊಡ್ತಾ ಇದ್ದಾರೆ ಸರ್ಕಾರ ವತಿಯಿಂದ. ಅಲ್ಲೇ ಮಾಡಿದರೆ ಯಾರೋ ಒಬ್ಬರೋ ಇಬ್ಬರೋ ಮಾಡಿರ್ಬೋದು. ಅದನ್ನೇ ಅದು ಸರ್ಕಾರದವರೇ ಗಮನಿಸಿ ಅದಕ್ಕೇನು ಅವ್ರಿಗೆ ಪರಿಹಾರ ಕೊಡಬೇಕು, ಅದಕ್ಕೇನು ಬೇರೆ ವ್ಯವಸ್ಥೆ ಪರ್ಯಾಯ ವ್ಯವಸ್ಥೆಗಳಿದೆ ಅವ್ರವರೇ ಮಾಡಬೇಕಾಗುತ್ತೆ.
ಸರ್, ಮುಂದೆ ಈಗ ನಿನ್ನೆ ಕರೆದಂಥ ವಿಷಯದಲ್ಲಿ ಆ ಜಮೀನು ಕೊಳ್ಳುವವರಿಗೆ ವಿಶೇಷವಾದ ಇದು ಜಮೀನು ಕೊಡುವಂಥವ್ರಿಗೆ ಮನೆಯವರಿಗೆ ವಿಶೇಷವಾದ ಸ್ಥಾನಮಾನ ಕೊಡ್ತೇವೆ, ಅದ್ರ ಜೊತೆ ಮುದ್ರಾಂಕದಲ್ಲಿ ಕೆಲವೊಂದು ರಿಯಾಯಿತಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಅದೆಲ್ಲ ಒಳ್ಳೇದೇ ಸರ್. ಅವ್ರು ಹೇಳಿರೋದೆಲ್ಲ ತಾಲೂಕು ಅಭಿವೃದ್ಧಿ ಆಗಬೇಕು. ಅಭಿವೃದ್ಧಿಶೀಲ ಒಂದು ತಾಲೂಕು ಆಗಬೇಕಂದ್ರೆ ಕೈಗಾರಿಕೆ ಅನ್ನೋದು ಎಷ್ಟು ಮುಖ್ಯನೋ ನಾವು ಸಹಕರಿಸೋದು ಅಷ್ಟೇ ಮುಖ್ಯವಾಗಿರ್ತದೆ. ಈಗ ಅವ್ರು ಹೇಳಿದ್ದಾರೆ ನಿನ್ನೆ, ನೀವು ಕೈಗಾರಿಕೆ ಇವಾಗ ಬಂದಾಗ ನೀವು ಬೇರೆ ಕಡೆ ಜಮೀನು ಇಲ್ಲಿ ಯಾರ್ದು ಅಕ್ವಿಜಿಷನ್ನಲ್ಲಿದ್ದು ಜಮೀನು ಅವ್ರಿಗೆ ಹೋಗುತ್ತೆ, ಆ ರೈತರು ಬೇರೆ ಕಡೆ ಯಾರಾದರೂ ಜಮೀನು ತಗೊಂಡ್ರೆ ನಾವು ಅದಕ್ಕೆ ಮುದ್ರಾಂಕ ಶುಲ್ಕದಲ್ಲಿ ಕಮ್ಮಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಇಲ್ಲೇ ನೌಕರಿಗೆ ಇಟ್ಸ್ಕೊಡ್ತೀವಿ ನಿಮಗೆ ಪ್ರತಿ ಮನೆಗೂ ಅಂತ ಹೇಳಿದ್ದಾರೆ. ನಮ್ಮ ವಿದ್ಯಾಭ್ಯಾಸದ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ನಾವು ಏನು ಯಾವುದಕ್ಕೆ ಅರ್ಹರಾಗಿರ್ತೀವೋ ಅಂಥ ಕೆಲಸ ಸಿಗ್ಬೋದು ಅಂತ ಒಂದು ಆಶಾಭಾವನೆ ನಮ್ಮಲ್ಲಿ ಇದೆ. ನಮ್ಗೆ ಇನ್ನೂ ಹೆಚ್ಚಾಗಿ ಕೊಟ್ಟರೆ ನಮ್ಮದು ಒಪ್ಪಿಗೆ ಇರ್ತದೆ ಸರ್.
ಸರ್, ಈ ವಿಷಯವನ್ನು ತಾಲೂಕಿನ ಶಾಸಕರ ಗಮನಕ್ಕೆ ತಾವೇನಾದರೂ ಕೊಟ್ಟಿರ್ತೀರಾ, ನಮ್ಮ ಜಮೀನುಗಳು ಕೊಡೋದಕ್ಕೆ ಸಮ್ಮತಿ ಇದೆ ಅಂತೇಳಿ?
ನಾವು ಮಾನ್ಯ ಉಸ್ತುವಾರಿ ಸಚಿವರಿಗೂ ಕೊಟ್ಟಿದ್ದೀವಿ, ನಮ್ಮ ಶಾಸಕರಿಗೂ ಕೊಟ್ಟಿದ್ದೀವಿ, ಕೈಗಾರಿಕಾ ಪ್ರದೇಶಕ್ಕೂ ಕೈಗಾರಿಕಾ ಅಭಿವೃದ್ಧಿ ನಿಗಮ ಅವ್ರಿಗೂ ಕೊಟ್ಟಿದ್ದೀವಿ ಸರ್. ಇದೆಲ್ಲ ನಮ್ಮ ಕಡೆಯಿಂದ ನಮ್ಮೂರು ಗ್ರಾಮಸ್ಥರೆಲ್ಲ.
ಸರ್, ನಿಮಗೆ ಮುಂದೆ ಜಮೀನು ಬೇಕೋ ಇಲ್ಲಾಂದ್ರೆ ಹಣ ಬೇಕೋ ಅಂತ ಹೇಳಿದ್ರೆ ತಮ್ಮ ನಿಲುವೇನು ಸರ್?
ಸರ್, ನಮ್ಮ ಜಮೀನು ಏನು ಬೇಕಾಗಿಲ್ಲ. ಅದಕ್ಕೆ 4 ಪಟ್ಟು ದುಡ್ಡು ಕೊಟ್ಟು ನಮಗೆ ಜಾಸ್ತಿ ಕೊಟ್ಟು ನಮಗೆ ಕೈಗಾರಿಕಾ ಪ್ರದೇಶನ ಅಭಿವೃದ್ಧಿ ಮಾಡಿ.
ಸರ್, ಒಂದು ಆರೋಪ ಮಾಡ್ತಾ ಇದ್ದಾರೆ, ಇದು KIADBನ ಆಹ್ವಾನ ಮಾಡ್ತಾ ಇರೋದು ಅಲ್ಪ ಸ್ವಲ್ಪ ಜಮೀನುಗಳಿರೋಂಥ ದಲಿತರು ಅಂತ ಹೇಳ್ತಾ ಇದ್ದಾರೆ. ತಾವೆಲ್ಲ ಪ್ರೆಸ್ ಮೀಟ್ ಮಾಡ್ತಾ ಇರೋದು ದಲಿತರ?
ಇಲ್ಲ ಸರ್, ಅಲ್ಪ ಸ್ವಲ್ಪ ಏನಿಲ್ಲ, ನಮ್ಮದೇ 4 ಎಕರೆ ಇದೆ ಸರ್. ನಾವೇ ಕೊಟ್ಕೊಡ್ತಾ ಇದ್ದೀವಿ, ನಾವೇ ಇದನ್ನ ಕೊಡ್ತಿದ್ದೀವಿ.
ಅಲ್ಲ, ಬಸವಾಪಟ್ಟಣದಲ್ಲಿ ಹೆಚ್ಚಾಗಿ ದಲಿತರೇ ಈ ಒಂದು ಬೇಡಿಕೆ ಕೇಳ್ತಾ ಇದ್ದಾರೆ ದಲಿತರು, ಬೇರೆ ಜನಾಂಗಕ್ಕೆ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ನಿಮ್ಮ ಜೊತೆ ಪ್ರೆಸ್ ಮೀಟ್ ಮಾಡ್ತಾ ಅಂತವರು ಬೇರೆ ಜನಾಂಗ ಇಲ್ವಾ ಸರ್?
ಇದ್ದಾರೆ ಇದ್ದಾರೆ ಸರ್, ಇದ್ದಾರೆ.
ಸರ್, ಈಗ 53 ಮತ್ತು 57 ಈಗ ಹಾಕಿರುವಂಥ ಅರ್ಜಿಗಳನ್ನು ಇನ್ನೂ ಪರಿಶೀಲನೆ ಮಾಡಿರಲ್ಲ. ಆ ಒಂದು ಜಮೀನಿಗೆ KIADBಯಲ್ಲಿ ಯಾವ ಥರ ದುಡ್ಡು ಹಂಚಿಕೆ ಮಾಡ್ತಾರೆ, ಇದ್ರ ಬಗ್ಗೆ ಏನಾದರೂ ಸ್ವಲ್ಪ ಹೇಳ್ಬೋದಾ?
ಸರ್, ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಸರ್ಕಾರದ ಕಡೆಯಿಂದ ಯಾರೀಗ 53, 57 ಅರ್ಜಿ ಹಾಕೊಂಡಿದ್ದಾರೆ ಅವರಿಗೆಲ್ಲ ಮಂಜೂರಾತಿ ಕೊಟ್ಟು ಅವರಿಗೆಲ್ಲ ಕೊಡಲಿ ಸರ್, ನಮ್ಮದೇನು ಅಭ್ಯಂತರ ಏನಿಲ್ಲ. ನಾವು ಹೇಳೋದೇನು, ಸರ್ಕಾರಿ ಖರಾಬು, ಸರ್ಕಾರಿ ಜಮೀನೆಲ್ಲಿದೆ. ಈಗ ನಮ್ಮದೆಲ್ಲ ಬೀಳು ಜಮೀನು, ನಮ್ಮದೆಲ್ಲ ವ್ಯವಸಾಯ ಇಲ್ಲ. ನಾವೀಗ ಅದರಲ್ಲಿ ನೀರಾವರಿ ಮಾಡೋಷ್ಟು ಇದು ನಮಗಿಲ್ಲ. ಅದು ಬಿಟ್ಟು ನಮಗೆ ತಾಲೂಕಲ್ಲಿ ಈಗ ಏನು 13 ಗ್ರಾಮಗಳು ಸೇರಿ ಕೈಗಾರಿಕಾ ಪ್ರದೇಶಕ್ಕೆ ಗುರುತಿಸಿದ್ದಾರೆ. ಅದರಲ್ಲಿ 500 ಚಿಲ್ಲರೆ ಎಕರೆ PSL ಕಂಪ್ನಿಯವರು ಮೋಸ ಮಾಡಿದ್ದಾರೆ. ಅದು ಬರೀ ನಮ್ಮ ದಲಿತ ಜನಾಂಗದವ್ರದ್ದೇ ಹೆಚ್ಚಾಗಿರ್ತದೆ ಅದರಲ್ಲೆಲ್ಲ ಆಸ್ತಿಗಳೆಲ್ಲ. ಈ ಮೋಸ ಹೋಗಿರೋಂಥ ರೈತರು ಇವತ್ತು ಕೈಗಾರಿಕೆ ಆಗಲಿಲ್ಲ ಅಂದರೆ ಅವ್ರಿಗೂ 10-100 ತಲೆಮಾರಿಗೆ ಆಗೋಷ್ಟು ನಮ್ಗೆ ನಷ್ಟ ಆಗ್ತದೆ ಅದರಲ್ಲಿ. ಅದೆಲ್ಲ ಗಮನದಲ್ಲಿ ಇಟ್ಕೊಂಡು ಅದೆಲ್ಲ ಕ್ಲಿಯರ್ ಆಗಬೇಕಂದ್ರೆ ನಮ್ಮ ಕೈಗಾರಿಕಾ ಪ್ರದೇಶ ಆಗದೆ ಉತ್ತಮ ಅಂತ ನಮ್ಮ ಅನಿಸಿಕೆ ಸರ್. ಇದು ಮಂಜೂರಾತಿ ಕೊಡಲಿ ಅವ್ರಿಗೇನು, ಯಾಕಂದರೆ ಅವರು ಪೊಸಿಷನಲ್ಲಿದ್ದಾರೆ, ಪೊಸಿಷನಲ್ಲಿರೋದ್ರಿಂದ ಅವ್ರಿಗೆ ಜಮೀನು ಮಂಜೂರಾತಿನೂ ಮಾಡಲಿ, ಅವ್ರಿಗೆ ಅನುದಾನನೂ ಕೊಡಲಿ, ಅದರಲ್ಲಿ ನಮ್ದು ಯಾವುದೇ ರೀತಿ ಅಭ್ಯಂತರ ಇಲ್ಲ ಸರ್. ಅದಕ್ಕೆಲ್ಲ ನಮಗೆ ಸಮಸ್ಯೆ ಇಲ್ಲ.
ಸರ್, ಈಗ ನಿಮಗೆ ಏನಾದರೂ ನೋಟಿಸ್ ಬಂದಿದೆಯಾ KIADBಯಿಂದ?
ಸರ್, ಪೇಪರ್ ನೋಟಿಸ್ ಮಾತ್ರ ಮಾಡಿದ್ದಾರೆ, ನಮ್ಗೆ ವೈಯಕ್ತಿಕವಾಗಿ ಯಾವುದೇ ರೈತರಿಗೆ ಇನ್ನೂ ನೋಟಿಸ್ ಬಂದಿಲ್ಲ ಸರ್.
6141 ನೋಟಿಸ್ ಆ ಥರ?
ನೋಟಿಸ್ ಇಶ್ಯೂ ಮಾಡಿಲ್ಲ.
ಸರ್, ಒಂದು ವೇಳೆ ಒತ್ತಡಕ್ಕೆ ಮಣಿದು, ರೈತರ ಒತ್ತಡಕ್ಕೆ ಮಣಿದು ಕ್ಯಾನ್ಸಲ್ ಮಾಡಿಸ್ತೀವಿ ಅಂದರೆ ತಮ್ಮ ನಿಲುವೇನಾಗಿರುತ್ತೆ ಸರ್?
ನಾವು ಅದ್ರ ವಿರುದ್ಧ ಹೋರಾಟ ಮಾಡ್ತೀವಿ. ಇವಾಗ ಕೈಗಾರಿಕಾ ಪ್ರದೇಶ ಆಗಬೇಕು, ಕೈಗಾರಿಕೆ ಸ್ಥಾಪನೆ ಆಗಬೇಕನ್ನೋ ಕೈಗಾರಿಕೆ ಪರವಾಗಿ ನಮ್ಮ ಧ್ವನಿ ಇರ್ತದೆ ಯಾವತ್ತು.
ಸರ್, ತಾವು ಹೇಳೋ ಮಟ್ಟಕ್ಕೆ ಹೋದರೆ ಈ ರೈತರು ಹಿತಾಸಕ್ತಿನ ಕಾಪಾಡಬೇಕಂತಿದೆ, ತಾವು ಅದರ ವಿರುದ್ಧವಾಗಿದ್ದೀರಿ ಹೆಂಗೆ ಸರ್?
ರೈತರ ವಿರುದ್ಧ ಅಂತೇನಿಲ್ಲ ಸರ್, ನಾವು ಯಾರ ವಿರುದ್ಧನೂ ಇಲ್ಲ. ನಾವು ಕೈಗಾರಿಕೆ ಪರ, ಅಭಿವೃದ್ಧಿ ಪರ ನಮ್ಮದು, ಯಾರ ವಿರುದ್ಧನೂ ನಮ್ಮದಿಲ್ಲ.
ಈಗ ನಮ್ಮೂರಲ್ಲಿ ರೇಷ್ಮೆ ಇರ್ಬೋದು, ಇನ್ನೊಂದು ಮತ್ತೊಂದು ಅನ್ನೋದಕ್ಕೆ ರೇಷ್ಮೆ ಇರೋಂಥ ಜಮೀನುಗೆಲ್ಲ ಉಳು ಬಿಟ್ಟೇ ನಮ್ಮದು ಅಕ್ವಿಜಿಷನ್ ಲಿಸ್ಟಲ್ಲಿ ಬಂದಿರೋದು ಸರ್ವೆ ನಂಬರ್ 22ರ ಮೇಲೆ. ಆ ಕಡೆ ಯಾವುದು ರೇಷ್ಮೆ ಇಲ್ಲ, ಯಾವುದೇ ಒಂದು ಕೃಷಿ ಚಟುವಟಿಕೆಗಳು ನಡೆಯುವಂಥ ಜಮೀನಲ್ಲ ಅದು.
ಸರ್, ತಮ್ಮ ಗ್ರಾಮದಿಂದ ಸುಮಾರು 1,000 ಲೀಟರ್ ಹಾಲನ್ನು ಸಪ್ಲೈ ಮಾಡ್ತೀರಿ, ಪೂರೈಸ್ತಾರೆ ಅಂತ ಹೇಳ್ತಾರೆ. ಇಪ್ಪನೇಳೆ ಬೆಳೆದು ಗೂಡು ಮಾರ್ಕೆಟ್ಗೆ ಹಾಕ್ತಾರೆ. 75 ಕೋಟಿ 100 ಕೋಟಿ ಅನುದಾನ ಬಿಡುಗಡೆ ಆಗಿದೆ. ಈಗ ಡಿಜಿಟಲ್ ಮಾರ್ಕೆಟ್ ಬೇಕಂತೇಳಿ, ಅಂದರೆ ಗೂಡು ಮಾರ್ಕೆಟು ಇಂಥದ್ದು ಆದಾಗ ರೈತರೇ ಉಳಿಯಲಿಲ್ಲ ಅಂತ ಹೇಳಿದ್ರೆ ಇದೆಲ್ಲ ಆಗಿ ಏನು ಪ್ರಯೋಜನ ಅಂತ ಹೇಳ್ತಾ ಇದ್ದಾರೆ.
ಅದೆಲ್ಲ ಸಂತೋಷ ಸುದ್ದಿ ಸರ್. ತಾಲೂಕು ಹಾಕಿರೋದು ನಮ್ಮೂರಿಗೆ ಅಲ್ಲ, ಪ್ರತಿಯೊಂದು ಹಳ್ಳಿಗೂ ಒಳ್ಳೇದೇ ಅದು. ಯಾಕಂದರೆ ರೇಷ್ಮೆ ಮಾರ್ಕೆಟ್ ಶಿಡ್ಲಘಟ್ಟಕ್ಕೆ ಬೇಕಾಗಿತ್ತು, ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ ಸರ್ಕಾರದಿಂದ, ಒಳ್ಳೆ ಅನುದಾನನೂ ಕೊಡ್ತಾ ಇದ್ದಾರೆ. ಅದೆಲ್ಲ ಒಳ್ಳೇದೇ, ಒಳ್ಳೆ ಬೆಳವಣಿಗೆ. ನಮ್ಮೂರಿಂದನೂ ಆಗಬೇಕು ಅಂತ ಹೇಳಿದ್ರೆ ಎರಡೂ ಬೇಕಲ್ವ ಸರ್? ಈಗ ಅಭಿವೃದ್ಧಿನೂ ಬೇಕು, ರೇಷ್ಮೆನೂ ಬೇಕು. ಬರೀ ರೇಷ್ಮೆಯಿಂದನೇ ಕೃಷಿ ರೇಷ್ಮೆ ಎರಡರಿಂದನೇ ದೇಶ ಅಭಿವೃದ್ಧಿ ಆಗೋಕ್ಕಾಗಲ್ಲ, ತಾಲೂಕು ಅಭಿವೃದ್ಧಿ ಆಗೋಕ್ಕಾಗಲ್ಲ. ಇವತ್ತು ಕೈಗಾರಿಕೆ ಬಂದರೆ ಬೇರೆ ಬೇರೆ ಸಂಪನ್ಮೂಲಗಳೆಲ್ಲ ಬರ್ತದೆ, ಇಂಪೋರ್ಟ್ ಎಕ್ಸ್ಪೋರ್ಟ್ ಬೇಕಾಗ್ತದೆ, ಸುಮಾರು ಜನಗಳಿಗೆ ಬೇರೆ ಬೇರೆ ಉದ್ಯೋಗಗಳೆಲ್ಲ ಸಿಗ್ತದೆ. ಅದರಲ್ಲಿ ಬರೀ ಕೆಲಸ ಅಲ್ಲಿ ಕೈಗಾರಿಕೆಯಲ್ಲೇ ಮಾಡಬೇಕು ಅಂತೇನಿಲ್ಲ, ಅಲ್ಲಿ ಸಾರಿಗೆ ವ್ಯವಸ್ಥೆ ಬೇಕಾಗ್ತದೆ, ಇನ್ನೊಂದು ಮತ್ತೊಂದು ಸುಮಾರೆಲ್ಲ ಅನುಕೂಲಗಳಿರೋದ್ರಿಂದ ನಮಗೆ ಕೈಗಾರಿಕೆ ಬರೋದು ತುಂಬ ಒಳ್ಳೆಯದು ಅಂತ ನಮ್ಮ ಭಾವನೆ.
ಸರ್, ಈಗ ರೈತರಿಗೆ ಇದು ಮಾಡಬೇಕು, ಇಂಪ್ರೂವ್ಮೆಂಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅನುದಾನ ಇದು ಮಾಡಿದ್ದಾರೆ ಅಂತೇಳಿ ಹೇಳಿದ್ರಲ್ವಾ? ಯಾವ ರೈತರು ಈಗ ಸಾಲ ಇಲ್ದಿರ ಇದು ಮಾಡಿದ್ದಾರೆ ಸರ್? ಈಗ ಅವ್ರು ಬೆಳೆದಿರೋ ಬೆಳೆಗೆ ಆಗಲಿ ನಿಗದಿತವಾದ ಬೆಲೆ ಕೊಟ್ಟಿದ್ದಾರಾ ರೈತರಿಗೆ? ಇದಕ್ಕೆ ಬೆಳೆಗೆ ಯಾವ ರೈತ ನೋಡಿದ್ರು ಸಾಲದಲ್ಲೇ ಇದ್ದಾರೆ. ಯಾರೂ ದುಡ್ಡಿದ್ದಕ್ಕೆ ಇದೇ ಇಲ್ಲ, ಅವ್ರಿಗೆ ಬೆಲೆನೇ ಇಲ್ಲ ರೈತರಿಗೆ.
ಸರ್, ನಾವು ರೈತರು ವಲಸೆ ಹೋಗಿ ನಾವು ಅಲ್ಲಿ ದುಡಿಯೋದಕ್ಕಾಗಲ್ಲ. ಸೊ ನಮ್ಮ ಸ್ವಂತ ಪೂರ್ವಜರು ಸಂಪಾದಿಸುವಂಥ ಜಮೀನುಗಳಿವು. ನಮಗೆ ನಮ್ಮ ಜಮೀನೇ ಇರಲಿ. ಸೊ ಅವ್ರಿಗೆ ಕೈಗಾರಿಕೆ ಮಾಡಬೇಕು ಅಂತಂದರೆ ಬರಡು ಭೂಮಿ ಉಪಯೋಗಿಸಲಿ, ಇದು ಬರಡು ಭೂಮಿ ಅಲ್ಲ, ಇದು ಕೃಷಿಕರ ಭೂಮಿ ಅಂತ ಹೇಳ್ತಿದ್ದಾರೆ. ಸೊ ಅದಕ್ಕೆ ತಮ್ಮ ಇದೇನು ಹೇಳ್ತಾರೆ?
ಸರ್, ಈಗ ಇವರು ಕೈಗಾರಿಕಾ ಇದು ಏನು ಇದು ಮಾಡಿದ್ದಾರೆ, ಅದರಲ್ಲಿ ಯಾವುದೇ ರೀತಿಯಾದ ರೈತರು ಬೆಳೆ ಬೆಳೆಯುವಂಥ ಭೂಮಿ ಅಲ್ಲ ಅದು. ಅದು ಬರಡು ಭೂಮಿನೇ ಅದು. ಬೆಳೆ ಬೆಳೆಯುವಂಥ ಬೆಳೆ ಭೂಮಿನ ಯಾರೂ ಇದು ಮಾಡಿಲ್ಲ. ಅದು ಬರಡು ಭೂಮಿನ ಮಾತ್ರ ಅವರು ಇದು ತಗೊಂಡಿದ್ದಾರೆ ಅಷ್ಟೇ. ಇದರಲ್ಲಿ ಯಾವುದೇ ಇದಿಲ್ಲ ಸರ್ ಇದರಲ್ಲಿ.
ನಮ್ಮ ಜಮೀನುಗಳಿಗೆ ದುಪ್ಪಟ್ಟು ಕೊಡ್ತಾರೆ, ಬೇರೆ ಕಡೆ ಹೋಗಿ ನಾವು ವಲಸೆ, ಅಲ್ಲಿಗೆ ನಾವು ಇಲ್ಲಿಂದ ಬಿಟ್ಟು ವಲಸೆ ಹೋಗಿ ನಾವು ಇದು ಮಾಡೋದಕ್ಕಾಗಲ್ಲ. ಸೊ ನಮ್ಮ ಜಮೀನು ಮತ್ತು ನಾವು ಪೂರ್ವಜರು ಮಾಡಿರ್ತಕ್ಕಂಥ ಇದರಲ್ಲೇ ನಾವು ಇಲ್ಲೇ ಉಳ್ಕೊಂತೀವಿ. ಬೇಕಾದರೆ ಕೈಗಾರಿಕೆ ಕಡೆ ಬೇರೆ ಕಡೆ ಮಾಡಲಿ, ಬೇರೆ ಸರ್ಕಾರಿ ಜಮೀನು ಕಡೆ ಇರೋ ಕಡೆ ಮಾಡಲಿ ಅಂತ ಹೇಳ್ತಿದ್ದಾರೆ.
ಸರ್, ಈಗ ಸರ್ಕಾರ ಈಗ ಬರಡು ಭೂಮಿನೂ ಮತ್ತು ಸರ್ಕಾರದ ಜಮೀನು ಇರೋ ಕಡೆನೇ ಅವರು ಇದು ಮಾಡ್ಕೊಂಡಿದ್ದಾರೆ. ಈ ಕಡೆ ಬೆಳೆ ಬೆಳೆ ಅಂತ ಇದಕ್ಕೆ ಯಾವುದೇ ಥರದ ಅವರು ತೊಂದರೆ ಕೊಟ್ಟಿಲ್ಲ.
ವಿಶೇಷವಾಗಿ ಏನಂತ ಹೇಳಿದ್ರೆ, ಮಸ್ತೇನಹಳ್ಳಿಯಲ್ಲಾಗಿರ್ಬೋದು, ಹಲವಾರು ಕಡೆ ಕೈಗಾರಿಕೋದ್ಯಮಿಗಳು ಬಂದಿದೆ. 12-15 ವರ್ಷ ಆದ್ರೂ ಡೆವಲಪ್ಮೆಂಟ್ ಆಗಿರಲ್ಲ. ಪುನಃ ನೀವು ಜಮೀನು ಕೊಟ್ಟು 4-1 ನೋಟಿಸ್ ಆದಮೇಲೆ ನಿಮಗೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಒಂದು ನೋಟಿಸ್ ಹಾಕ್ತಾರೆ. ಯಾವುದೇ ಜಮೀನುಗಳಿಗೆ ಇಲ್ಲಿ ಟ್ರಾನ್ಸಾಕ್ಷನ್ಗಳಿರಲ್ಲ, ಅಂದರೆ ಲೋನ್ ಕೊಡೋಲ್ಲ, ಮತ್ತು ಅಲ್ಲಿ ಯಾರು ಟ್ರಾನ್ಸಾಕ್ಷನ್ಗಳು ಮಾರೋದಕ್ಕೂ ಆಗಲ್ಲ. ಈ ಥರ ಆದಾಗ ತಮ್ಮ ಮನೆಯಲ್ಲಿ ಯಾರಿಗಾದ್ರೂ ಮದುವೆ ಮಾಡಬೇಕು, ಜಮೀನನ್ನು ಇನ್ನೊಬ್ಬರಿಗೆ ಮಾರಬೇಕು ಅಥವಾ ಲೋನ್ ತಗೊಳ್ಬೇಕು ಅಂದಾಗ ಇದು ಕಂಪ್ಲೀಟ್ಲಿ ಇಲ್ಲಿ ಲಾಕ್ ಆಗೋಗುತ್ತೆ. ಆ ಸಂದರ್ಭದಲ್ಲಿ ನಿಮಗೆ ಕಾಲಾವಕಾಶ 12 ವರ್ಷ KDB ಅವರು ಈ ಥರ ಮಾಡಿದಾಗ ತಮಗೆ ತೊಂದರೆ ಆಗಲ್ವಾ? ಹಂತ ಹಂತವಾಗಿ ಹಣ ಕೊಡೋದು KDB ಅವರು, ತಮಗೆ ಮಾಹಿತಿ ಇದೆಯೋ ಇಲ್ವಾ? ಇದ್ರ ಬಗ್ಗೆ ಎಲ್ಲ ಬಂದಾಗ ತಮ್ಮ ನಿಲುವೇನು ಸರ್?
ಸರ್, ಇದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ ಸರ್.
ಈಗ ಆವಾಗ್ಲಿಂದ ನೀವು ಒಂದು ಕ್ವಶನ್ ಕೇಳ್ತಾ ಇದ್ರಿ, ಏನಂತಂದ್ರೆ ರೈತರು ರೈತರು ಅಂತ. ಅಲ್ಲಿಗೆ ನಾವೆಲ್ಲ ಜಮೀನುಗಳಿರೋರೆಲ್ಲ ನಾವು ರೈತರಲ್ಲ? ಫಸ್ಟ್ನೇದು ನಮ್ದೊಂದು ಕ್ವಶನ್. ಅಲ್ಲಿ ದಲಿತರಾದರೆ ಅಲ್ಲಿಗೆ ನಾವು ರೈತರಾಗೋದು ಬೇಡ. ಈಗ ಇದರಲ್ಲಿ ರೈತರು ಅಂತ ಹೇಳ್ತಾ ಇದ್ದಾರಲ್ಲ, ರೈತರು ಅನ್ನೋದ್ರಲ್ಲಿ 100%ಲ್ಲಿ ಎರಡು ಭಾಗ, ಒಂದು ಭಾಗ ಏನೋ ಒಂದು ಭಾಗ ಕೊಡಬೇಕು ಅಂತವರು 70% ಇದ್ದರೆ, ಇನ್ನು ಕೊಡಬೇಕು ಹಂಗಾದ್ರೂ ಸರಿ ಹಿಂಗಾದ್ರೂ ಸರಿ ಅನ್ನೋ ಒಂದು ಇನ್ನೊಂದು 15%, ಇನ್ನು 15% ಇರೋರು ಬೇಡ ಅಂತ. ಅವ್ರು ಯಾರು? ಅಲ್ಲಿಗೆ ಬುದ್ಧಿವಂತ ಜೀವಿಗಳು ಅಂತ ಹೇಳ್ತಾ ಇದ್ದಾರಲ್ಲ ಇವ್ರು ರೈತರು, ಅದು ನಾವು ರೈತರು ಅಂತ. ಅವರು ಯಾರಿಗೆ ಏನು ಇದು ಏನೋ ಇವೆಲ್ಲ ಯೋಚನೆ ಮಾಡೋ ಶಕ್ತಿ ಇಲ್ಲ ಅವ್ರಿಗೆ ಈ ಥರ. ಆಮೇಲೆ ಚಾನಲ್ ಇದು ಮಾಡಿದ್ದಾರೆ ಅಂತ ಹೇಳಿ ಜಮೀನು ಇದು ಮಾಡ್ತಾ ಇದ್ದಾರಲ್ಲ ಅವರು, ಈಗ ಮೊನ್ನೆ ಪ್ರೆಸ್ ಮೀಟ್ ಮಾಡಿದಾಗ ಅವು ಅದರಲ್ಲಿದ್ದವರೇ ಇದನ್ನ ಈ ನಮ್ಮ ಏನು ನಮ್ಮ ಜಮೀನುಗಳು ಏನು ಕುದಿಸಿದಾರೋ, ಈಗ BSNL ಅವರು ಏನು ಕುದಿಸಿದಾರೋ 3 ಲಕ್ಷ, 4 ಲಕ್ಷ, 2 ಲಕ್ಷ, 3 ಲಕ್ಷದಿಂದ ಅಷ್ಟೇ ಅಮೌಂಟ್ ಕೊಟ್ಟಿದ್ದಾರೆ. ಮಿಕ್ಕಿದ್ದ ಅಮೌಂಟ್ಗಳೆಲ್ಲ ಅವರೇ ಇದು ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಪಾಯಿಂಟು, ಇದು ಮಧ್ಯವರ್ತಿಗಳು ಬ್ರೋಕರ್ಗಳು ಅಂತೇಳಿ ಯೂಸ್ ಮಾಡಿದ್ದಾರೆ. ಇದರಲ್ಲಿ ಯಾರು ಬ್ರೋಕರ್ಗಳು ಅಂತ ಗೊತ್ತಾಗುತ್ತೆ. ಇಲ್ಲಿ ನಾವು ಸಾಕ್ಷಿಗಳು ಇಟ್ಕೊಂಡಿದ್ದೀವಿ, ಅವ್ರು ಸಾಕ್ಷಿ ಇಲ್ದಿರೇನೆ ಮಾತಾಡಿದ್ದಾರೆ, ಜೊತೆಯಲ್ಲಿ ಬ್ರೋಕರ್ ಅಂತ ಯೂಸ್ ಮಾಡಿದ್ದಾರೆ. ಅವ್ರು ಯಾರು? ಅದ್ರ ಜೊತೆಯಲ್ಲಿ ಅವರವರೇ ಈ ಕೆಲಸಗಳು ಮಾಡಿರೋಂಥವ್ರು. ಆಮೇಲೆ 2010 2011ರಲ್ಲಿ ಮಧ್ಯವರ್ತಿಯವರು ಜಾಸ್ತಿ ಜನ ಇದ್ದರು. ಈಗ ಅವರೆಲ್ಲಿ ಎಲ್ಲೋದ್ರು? ನಮ್ಮ ಬಡ ಜಮೀನುಗಳೆಲ್ಲ ಇದು ಮಾಡಿಬಿಟ್ಟು ಇವತ್ತು ಯಾರು ಅದನ್ನ. ಆಮೇಲೆ ರೈತರು ನಾವೆಲ್ಲಕ್ಕೂ ಹೋರಾಟ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಈ ಕಂಪ್ನಿ ಮೇಲೆ ಕುತ್ಕೊಂಡಾಗ ಕಂಪ್ನಿ ಈ ಥರ ಬಡವ್ರ ಖಾತಾ ಇದೆ, ದಲಿತರಿಗೆ ಅನ್ಯಾಯ ಆಗ್ತಾ ಇದೆ ಅಂತೇಳಿ ಒಬ್ಬರು ಬಂದು ಅಲ್ಲಿ ಯಾರು ಸ್ಟ್ರೈಕ್ ಮಾಡಿದವರಿಲ್ಲ. ಇವತ್ತು ತಾಲೂಕು ಅಭಿವೃದ್ಧಿ ಆಗ್ತಾ ಇರೋದಕ್ಕೋಸ್ಕರ ಮಾತ್ರ ಏನು ಅದ್ರ ವಿರೋಧವಾಗಿ ಹೋರಾಡೋಂಥ ರೈತರು. ಈಗ ಅವರು ಹೊಡೆದಾದಂಗೆ ನಮಗೇನು ಆಗದಿದ್ದ ಪಕ್ಷದಲ್ಲಿ ಇದನ್ನ ಈಗ 13 ಊರು ಏನಿದಾರೋ ಕೊಡ್ಬೇಕಂತ 75% ನಾವು ಕೊಡ್ಬೇಕಂತ ಏನು ನಮ್ಮ ಊರಲ್ಲಿ ಇದೀವೋ, ನಮ್ಮ ಜೊತೆಗೆ ಇನ್ನು ಅಕ್ಕಪಕ್ಕ ಊರುಗಳಲ್ಲಿ 13 ಊರಲ್ಲಿ ನಮ್ಮಂಥವರೇ ಇದ್ದಾರೆ. ಅವ್ರನ್ನೂ ಕರ್ಕೊಂಬಂದು ನಾವು ಹೋರಾಟ ಮಾಡೋಕೆ ರೆಡಿ.